ಹೇ ಎವ್ರಿವನ್, meesho ಇಂದ ನಾವು ಆರ್ಡ್ರ್ ಮಾಡಿದ್ದು ಮೂರು ಪಾರ್ಸಲ್ಲು. ಇದರಲ್ಲಿ ಮೊದಲಿಗೆ ಬಂದು ಇದು ಕರ್ಟನ್ ರಾಡ್ ಹೋಲ್ಡರು ಚೆನ್ನಾಗಿದೆ. ವಿಥೌಟ್ ಗೋಡೆಯನ್ನು ಹೋಲ್ ಮಾಡಿ ಹಾಕೋಗಿಂತ ಬೆಸ್ಟು ಅಂಟಿಸ್ಬೋದು. ಇದು ಚೆನ್ನಾಗಿದೆ, ನನಗಂತೂ ಭಾಳ ಇಷ್ಟ ಆಗೋಯ್ತು. 6 ಬಂದಿದೆ ಇದು ಬಂದು. ಇದು ಬಂದು 154ಗೆ ಚೆನ್ನಾಗಿದೆ, ಪರವಾಗಿಲ್ಲ, ಇಷ್ಟ ಆಗೋಯ್ತು. ಇದು ನಾನು ಚೆಕ್ ಮಾಡ್ತಾಯಿದ್ದೆ ಹೇಗೆ ಓಪನ್ ಆಗುತ್ತೆ ಅಂಥೇಳಿ. ನಾನು ಸ್ವಲ್ಪ ನೋಡಿರಲಿಲ್ಲ ಆ್ಯಕ್ಚುಲಿ, ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು. ನಾನು ಫಸ್ಟ್ ಟೈಮೇ ಪರ್ಚೇಸ್ ಮಾಡಿರೋದು. ನನಗೆ ಕರ್ಟನ್ ಹಾಕೋದು ತುಂಬಾ ಕಷ್ಟ ಆಗ್ತಾಯಿತ್ತು ಸೆಲ್ಫ್ಗಳಲ್ಲಿ, ಅದ್ರ ಸಲುವಾಗಿ ತೊಗೊಂಡಿದ್ದೇನೆ. ಅದು ಸೆಕೆಂಡ್ ಒನ್ ಇದು ಬಂದು ನೀಡಲ್ ರೋಲರ್ ಅಂತೆ. ಇದು ಚೆನ್ನಾಗಿದೆ. ಸ್ಕ್ಯಾಲ್ಗೆಲ್ಲ ಸ್ವಲ್ಪ ಕೂದಲೆಲ್ಲ ಉದುರೋದ್ಮೇಲೆ ಸ್ವಲ್ಪ ಸ್ಕ್ಯಾಲ್ಸ್ ಹೋಲ್ಸ್ ಎಲ್ಲ ಕ್ಲೋಸ್ ಆಗಿರುತ್ತಲ್ವ, ಅದಕ್ಕೆ ಹೋಲ್ ಕ್ಲೋಸ್ ಆಗಿರೋ ಹೋಲ್ಗೆ ಓಪನ್ ಮಾಡುವಂಥದ್ದು ಇದು. ನೀಡಲ್ ಇರೋದಲ್ವ, ಅದ್ರ ಸಲುವಾಗಿ ನಾನು ಅದು ಸ್ವಲ್ಪ ಕೂದಲೆಲ್ಲ ಹೋಗಿದ್ದು ನನಗೆ, ಅದಕ್ಕೆ ನಾನು ತೊಗೊಂಡೆ. ಇದು ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಇದು ಬಂದು ಥರ್ಡ್ ಒನ್ನು ಜಿಪ್ಪು 5 ಮೀಟ್ರ್ ಇದೆ, 152ಗೆ. ಇದಕ್ಕೆ ಜಿಪ್ಪು ಅಂದರೆ ಅದು ಇದು ಇರುತ್ತಲ್ಲ ಬಟನ್ಸು, ಅದು ಬಂದು 25, 5 ಮೀಟ್ರ್ ಇದೆ ಜಿಪ್ಪು. ಚೆನ್ನಾಗಿದೆ, ನೀವು ತೊಗೋಬೋದು.